Audio Jungle.
ಟೆಂಪೋ ಟ್ರಾವೆಲರ್ mini bus ಯೋಗ್ಯ ದರದಲ್ಲಿ ಬಾಡಿಗೆಯಿಂದ ದೊರೆಯುತ್ತದೆ. ಶಾಲಾ ಪ್ರವಾಸ, ತೀರ್ಥಸ್ಥಾನ ಪ್ರವಾಸ, ಮದುವೆ ಸಲುವಾಗಿ, ಮದುವೆ ಹೊರಾಡು ಸಲುವಾಗಿ, ಚಿಕ್ಕ ಪ್ರವಾಸ, ಬಹುದಿನಗಳ ಪ್ರವಾಸ, ಲಾಂಗ್ ರೂಟ್ ಪ್ರವಾಸ, ಶಾಲಾ ಕಾಲೇಜುಗಳ ಪ್ರವಾಸ, ಫ್ಯಾಮಿಲಿ ಪ್ರವಾಸ, ಎಲ್ಲ ಪ್ರವಾಸಗಳಿಗೆ ಸ್ಪೆಷಲ್ ಬಾಡಿಗೆಯಿಂದ ಟೆಂಪೋ ಟ್ರಾವೆಲರ್ ಬಾಡಿಗೆಯಿಂದ ಸಿಗುತ್ತದೆ. ಮಾಲೀಕರು ಸಂತೋಷ್ ಸದಾಶಿವ್ ಪಚಂಡಿ. ಟೆಂಪೋ ಟ್ರಾವೆಲರ್ ಗಾಡಿ ನಂಬರ್ KA 20 D 5400. ಬಾಡಿಗೆಗಾಗಿ ಇಂದೇ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 8722585009. ಸಂಕೇಶ್ವರ್. ಟೆಂಪೋ ಟ್ರಾವೆಲರ್ ಬಾಡಿಗೆಗಾಗಿ ಇಂದೇ ಸಂಪರ್ಕಿಸಿ.